ಸರ್ ನಮ್ಮಲ್ಲಿ ಎಲ್ಲ ಥರ ಟಾರ್ಪಲ್ಗಳು ಅತಿ ಕಡಿಮೆ ರೇಟಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ಸರ್. ಕುರಿ ಟಾರ್ಪಲ್ಗಳು ಬೇಕಾ, ಕೃಷಿ ಹೊಂಡಕ್ಕೆ ಟಾರ್ಪಲ್ಗಳು ಬೇಕಾ, ಎಲ್ಲ ರೀತಿ ಟಾರ್ಪಲ್ಗಳು ನಮ್ಮಲ್ಲಿ ಸಿಗುತ್ತೆ. ಇದು ಹಾಕಿದ್ರೆ ಅಂತಂದ್ರೆ ನಿಮಗೆ ಕಳೆನೇ ಬರೋದಿಲ್ಲ, ಐದು ವರ್ಷ ತನಕ ಕಳೆನೇ ಬರಲ್ಲ. ಹಸುಗಳಿಗೆಲ್ಲ ಸೇಫ್ಟಿಗೆ, ಸೊಳ್ಳೆ ಸೇಫ್ಟಿಗಾಗಿ ಸೊಳ್ಳೆ ಪರದೆ ಹೊಲ್ಕೊಡ್ತೀವಿ ಸರ್. ಏನು ಸೈಜ್ ರಿಕ್ವೈರ್ಮೆಂಟ್ ಇದ್ರೆ ಆ ಸೈಜ್ ಮಾಡ್ಕೊಡ್ತೀವಿ ನಾವು. ನಮ್ಮಲ್ಲಿ ಕೌ ಮ್ಯಾಟ್ಸ್, ಹಸು ಮ್ಯಾಟ್ ಆಗಲಿ, ಹಾರ್ಸ್ ಮ್ಯಾಟ್ ಆಗಲಿ ಎಲ್ಲ ಅದು ಸಿಗುತ್ತೆ ಸರ್. ನಮ್ಮಲ್ಲಿ I S I grade ಅಂತ ರೋಪ್ ಸರ್. ಬೇರೆ ಕಡೆ ನೋಡಿದ್ರೆ ಎಳೆ ಎಳೆಲ್ಲ ಕಿತ್ಕೊಂಡಿರುತ್ತೆ. ನಮ್ಮಲ್ಲಿ ಕುರಿ ಮ್ಯಾಟ್ಗಳು ಎರಡು ಸೈಜಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಸರ್. ನಮ್ಮಲ್ಲಿ ಬರ್ಡ್ ನೆಟ್ಸ್, ಮಾತಾ ನೆಟ್ಸ್ ಎರಡು ಸಿಗುತ್ತೆ. ಫಿಶ್ ಪಾಂಡ್ ಮೇಲೆ ಹಾಕಿದ್ರೆ ಯಾವುದೇ ತರ ಪಕ್ಷಿಗಳು ಬಂದ್ರೆ ನಿಮಗೆ ಫಿಶ್ಗೆ ಹಾನಿ ಮಾಡೋದಿಲ್ಲ ಸರ್. ನಮ್ಮಲ್ಲಿ ಇನ್ಸೆಕ್ಟ್ ನೆಟ್ಸ್ ಮತ್ತು ಶೇಡ್ ನೆಟ್ಸ್ ಎಲ್ಲ ಓನ್ ಪ್ರೊಡಕ್ಷನ್ ಇದೆ ಸರ್. ನಮ್ಮಲ್ಲಿ ಸಾವಿರ ಜನ ತನಕ ರೈತರು ಬಂದ್ರು ಎಷ್ಟೇ ರಿಕ್ವೈರ್ಮೆಂಟ್ ಇದ್ರೆ ನಮ್ಮಲ್ಲಿ ಸಪ್ಲೈ ಇದೆ ಸರ್. ಡೈಲಿ ಏನಿಲ್ಲ ಅಂದ್ರೆ ನೂರ್ ನೂರೈವತ್ತು ಜನ ರೈತರು ಬರ್ತಾರೆ ಸರ್ ನಮ್ಮಲ್ಲಿ. ಸರ್ ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಹೋಲ್ಸೇಲ್ ರೇಟಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ ಸರ್. ನಾವು ನೋಬಲ್ ಟಾರ್ಪಲ್ ಕಂಪನಿಯಿಂದ ಮಾತಾಡ್ತಾ ಇರೋದು. ನಮ್ಮಲ್ಲಿ ರೈತರಿಗೆ ಎಲ್ಲ ರೀತಿ ತಡಪಲ್ಗಳು ಸಿಗ್ತವೆ, ಶೇಡ್ ನೆಟ್ ಸಿಗ್ತೈತಿ. ಕರ್ನಾಟಕದಿಂದ ಆಲ್ಮೋಸ್ಟ್ ಎಲ್ಲ ಮೂಲೆ ಮೂಲೆಗಳಿಂದನೂ ಬರ್ತಾರೆ. ನಿಮಗೆ ಬೇಕಾಗಿರೋ ಸೈಜ್ ಬೇಕು ಅಂತಂದ್ರೆ ಆ ಸೈಜ್ ಕೂಡ ನಾವು ತಯಾರು ಮಾಡಿ ಕೊಡ್ತೀವಿ ನಿಮಗೆ. ಒಂದು ವರ್ಷದಲ್ಲಿ ಏನಾದರೂ ಬಿಸಿಲು ಪರೆ ಬಿಡೋದು ಪೌಡ್ರ್ ಆಗೋದಾಯ್ತಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀವಿ ಕಸ್ಟಮರ್ಗೆ. ಸರ್ ಕುರಿಯವ್ರಿಗೆ ಅಂತಂದ್ರೆ ನೋಡಿ ಸರ್, ಈಗ ಟೆಂಟ್ ಹಾಕ್ಸ್ತಾರೆ. ಆಲ್ಮೋಸ್ಟ್ ಅವ್ರಿಗೆ ಮರಿಗುಳಿ ಮೇಲೆ ಮುಚ್ಚೋಕ್ಕೆ ಹದಿನೆಂಟು ಹದಿನೈದು ಹದಿನೈದು ಹನ್ನೆರಡು ಈ ಥರ ಉಪಯೋಗಿಸ್ತಾರೆ. ಅದಕ್ಕಂದ್ರೆ ಇನ್ನೂರು ಕೆ ಜಿಯಿಂದ ಎರಡು ವರ್ಷ ವ್ಯಾರಂಟಿ ಇರೋಂಥ ಕ್ವಾಲಿಟಿ ಫುಲ್ ವ್ಯಾರಂಟಿ ಮೆಟಲ್ ಐತೆ ಸರ್ ಇದು. ಸರ್ ಇದು H D P Canada imported I S I grading quality sir. ಇದರಲ್ಲಿ ಇದರಲ್ಲಿ one twenty G S M, one fifty, two hundred G S ಅಂತಲೂ ಕಲರಲ್ಲಿ ಸಿಗುತ್ತೆ. ಪೋಲ್ಟ್ರಿ ಕಟನಿಗೆ ಉಪಯೋಗಿಸ್ತಾರೆ, ರೈತರ ಕೆಲಸಕ್ಕೆ ಮತ್ತು ಈರುಳ್ಳಿ ಕೆಲಸಕ್ಕೆ, ಅಡಿಕೆ ಮೇಲ್ಗಡೆ ಮುಚ್ಚಲಿಕ್ಕೆ ಇದನ್ನು ಉಪಯೋಗಿಸ್ತಾರೆ. ಆಲ್ಮೋಸ್ಟ್ ಟೂ ಹಂಡ್ರೆಡ್ ಗೇಸ್ ತನಕ ಉಪಯೋಗಿಸ್ತಾರೆ. ಇದರಲ್ಲಿ ವ್ಯಾರಂಟಿ ಇರುತ್ತೆ ಸರ್. ಟೂ ಒನ್ ಫಿಫ್ಟಿ ತೊಗೊಂಡ್ರೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಒನ್ ಟ್ವೆಂಟಿ ಫೈವ್ ಜಿ ಎಸ್ ಎಮ್ಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಬಾಳಿಕೆ ಎಲ್ಲ ನಿಮಗೆ ಮೂರ್ನಾಲ್ಕು ವರ್ಷ ಮೇಲೆ ಇರುತ್ತೆ ಸರ್ ಇದು. ಇದು ಬಿಟ್ವಿ ಅಂತಂದ್ರೆ ನಿಮಗೆ ಫೈವ್ ಹಂಡ್ರೆಡಲ್ಲಿ ತ್ರೀ ಹಂಡ್ರೆಡಲ್ಲಿ ಸಿಗುತ್ತೆ ಸರ್. ಇದು ಫೈವ್ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಂದರೆ ನಿಮಗೆ ಕೃಷಿ ಹೊಂಡಕ್ಕೆ ಅಂತ ಹೇಳಿದ್ನಲ್ಲ ಅವಾಗಲೇ, ಕೃಷಿ ಹೊಂಡದಲ್ಲಿ ಕೃಷಿ ಹೊಂಡಕ್ಕೆ ಸಿಗುತ್ತೆ ನಿಮಗೆ. ವಿತ್ ಪ್ರಿಂಟೇ ಬರುತ್ತೆ ಸರ್ ನಿಮಗೆ. ಐದು ಫೈವ್ ಇಯರ್ಸ್ ವ್ಯಾರಂಟಿ ಅಂದರೆ ವಿತ್ ಪ್ರಿಂಟ್ ಬರುತ್ತೆ. Five hundred micron with five years warranty ಅಂತ ಪ್ರಿಂಟ್ ಬರುತ್ತೆ. ಕೃಷಿ ಹೊಂಡಕ್ಕೆ ಮತ್ತು ಮೀನು ಸಾಕಣೆ ಮಾಡೋಕ್ಕೆ ಇದೇ ಜಿ ಎಸ್ ಎಮ್ ಅಲ್ಲಿ ಅಡಿಕೆ ಒಣಗಿಸ್ಲಿಕ್ಕೆ ಉಪಯೋಗಿಸ್ತಾರೆ ಸರ್. ಸರ್ ನೋಡಿ, ಈಗ ನಮ್ಮಲ್ಲಿ ರೈತರುಗಳು ಬರ್ತಾರೆ. ಈಗ ಈ ನಾಟಿ ಸೀಸನ್ ಎಲ್ಲ ಆಯ್ತು ಅಂದರೆ ಸೊಳ್ಳೆ ಕಾಟ ಅಂತೇಳಿ ಬರ್ತಾರೆ ದನಗಳಿಗೆ, ಹಸುಗಳಿಗೆಲ್ಲ ಸೇಫ್ಟಿಗೆ, ಸೊಳ್ಳೆ ಸೇಫ್ಟಿಗಾಗಿ ಸೊಳ್ಳೆ ಪರದೆ ಹೊಲ್ಕೊಡ್ತೀವಿ ಸರ್. ಅವ್ರು ಏನು ಕಸ್ಟಮ್ ಸೈಜ್, ಅವ್ರು ಏನು ಸೈಜ್ ಹೇಳ್ತಾರೆ ಆ ಸೈಜಿಗೆ ಹೊಲ್ಕೊಡ್ತೀವಿ ಸರ್. ಇದು ಅಂದರೆ ಫುಲ್ ನಿಮಗೆ ವ್ಯಾರಂಟಿ ಕ್ವಾಲಿಟಿ ಇರುತ್ತೆ ಇದು. ನೀವು ಒಂದು ಸಲ ಹಾಕಿದ್ರೆ ನೀವು ಮೂರು ನಾಲ್ಕು ವರ್ಷ ಉಪಯೋಗಿಸ್ಬೋದು. ಆ ಥರ ಸೊಳ್ಳೆ ಪರದೆ ಎಲ್ಲ ಥರ ಹೊಲ್ಕೊಡ್ತೀವಿ ಸರ್ ನಾವು. ನೆರಳು ಪರದೆ ಆಗಿರ್ಬೋದು. ಆಮೇಲೆ ಈಗ ಅಡಿಕೆಗೆ ನೆರಳು ಸಸಿಗಳೆಲ್ಲ ಸಾಕ್ತಾ ಇರ್ತಾರಲ್ಲ ಸರ್, ಅದಕ್ಕೋಸ್ಕರನೇ ಇದರಲ್ಲಿ ನೆರಳಿ ಕೊಡ್ತೀವಿ. ಅದಕ್ಕೂ ವೆರೈಟಿ ವೆರೈಟಿ ಕಲರ್ಸ್ ಏನು ಕಲರ್ ಹೇಳ್ತೀರಿ ಎಲ್ಲ ಥರ ಕಲರು ನಮ್ಮ ಕಡೆ ಸಿಗುತ್ತೆ ಸರ್. ಪ್ರತಿಯೊಂದು ಫಿಫ್ಟಿ ಪರ್ಸೆಂಟಿಂದ seventy five percent ninety percent ತನಕ ಶೇಡ್ ನೆಟ್ಗಳು ಸಿಗ್ತಾವೆ ಸರ್. ಇದು ನೋಡಿ ಸರ್, ಅದು ರೇಷ್ಮೆ ಶೆಡ್ಡಿಗೆ ಉಪಯೋಗಿಸ್ತಾರೆ. ಆಲ್ಮೋಸ್ಟ್ ರೇಷ್ಮೆ ಶೆಡ್ಡಿಗೆ ಏನು ಸೈಜ್ ಹೇಳ್ತಾರೆ ಆ ಸೈಜ್, ದೊಡ್ಡ ಸೈಜ್ ಇದ್ರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಚಿಕ್ಕ ಸೈಜ್, ಏನು ಕಸ್ಟಮ್ ಸೈಜ್ ಕೇಳ್ತಾರೆ ಅಷ್ಟು ಸೈಜ್ ಇದರಲ್ಲಿ ಮಾಡಿಸ್ಕೊಡ್ತೀವಿ ಸರ್. ಆಮೇಲೆ ಮತ್ತು ನಮ್ಮಲ್ಲಿ ಕೌ ಮ್ಯಾಟ್ಸು, ಹಸು ಮ್ಯಾಟ್ ಆಗಲಿ, ಹಾರ್ಸ್ ಮ್ಯಾಟ್ ಆಗಲಿ ಎಲ್ಲ ಅದು ಸಿಗುತ್ತೆ sir. With virgin quality sir. ಇದು ರಬ್ಬರ್, ಪ್ಯೂರ್ ರಬ್ಬರ್ ಬರುತ್ತೆ ನಿಮಗೆ. ಮಿಕ್ಸಿಂಗ್ ರಬ್ಬರ್ ಥರ ಏನಿರಲ್ಲ ಸರ್, ಪ್ಯೂರ್ ವರ್ಜಿನ್ ರಬ್ಬರ್ ಬರುತ್ತೆ. ಈ ಥರ ಕೆಳಗಡೆ ಡಾಟ್ಸ್ ಇರೋದು ಏನು ಸರ್, ನಿಮಗೆ ಹಸು ಜಾರೋದಾಗಲಿ ಬೀಳೋದಾಗಲಿ ಅದು ಕಮ್ಮಿ ಆಗುತ್ತೆ. ಈಗ ಹಸುಗಳಿಗೆ ಬಿದ್ದು ಗಾಯ ಆಗೋದಾಗಲಿ ಅವೆಲ್ಲ ಅವಾಯ್ಡ್ ಆಗುತ್ತೆ ಸರ್. ಇದು ಸೈಜ್ ಬಂದು ಆರು ನಾಲ್ಕು ಸೈಜ್ ಸರ್, ಅಂದ್ರೆ ಸಿಕ್ಸ್ ಫೋರ್ ಅಂತ ಬರುತ್ತೆ ಸರ್ ಇದು. ಆಮೇಲೆ ಇದು jointing system sir, locking system. ನೀವು ಒಂದ್ರ ಪಕ್ಕ ಒಂದು ಜೋಡಿಸ್ತಾ ಹೋಗ್ಬೋದು ನೀವು. ಲಾಕಿಂಗ್ ಸಿಸ್ಟಮ್ ಎಲ್ಲ ಇರುತ್ತೆ, ಫುಲ್ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ಕೆಳಗಡೆ ನೀವು ಹಸು ನಿಂತ್ರು ಅದೇನಾದ್ರೂ ಲಾಕ್ ಬಿಡಲ್ಲ ಸರ್, ಅಷ್ಟು ಹೆವಿ ಇರುತ್ತೆ ಲಾಕ್ ಇದ್ರಲ್ಲೆಲ್ಲ ಸರ್. ಇದು ಬಂದು ನಿಮಗೆ ಪ್ರೊಮೋಗ್ರಾನೇಟ್ ಅಂದ್ರೆ ದಾಳಿಂಬ್ರೆಗೆ, ಅಡಿಕೆ ಗಿಡಕ್ಕೆ ಕೆಳಗಡೆ ಕಳೆ ಬರ್ದಂಗೆ ಆಗುತ್ತೆ ಸರ್. ಇದನ್ನ ಹಾಕಿದ್ರೆ ಐದು ವರ್ಷದ ನಿಮಗೆ ಕಳೆನೇ ಬರಲ್ಲ, ನಿಮಗೆ ಲೇಬರ್ ಅವಶ್ಯಕತೆನೇ ಇಲ್ಲ ಸರ್. ಅಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ ಇದು.
ಕಳೆನೇ ಬರಲ್ಲ ಸರ್. ನೀವು ಒಂದ್ಸಲ ಹಾಕ್ಬಿಟ್ರೆ ಐದು ವರ್ಷ ಬಾಳಿಕೆ ಬರುತ್ತೆ ಇದು. ನಿಮ್ಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಕಳೆನೂ ಹುಟ್ಟೋದಿಲ್ಲ ಸರ್ ಕೆಳಗಡೆ. ನೀವು ನೀರು ನೀರು ಬೇಕಂದ್ರೆ ಒಂದು ಮೂವತ್ತೈದು ಪರ್ಸೆಂಟ್ ನೀರು ಹಿಂಗುತ್ತೆ ಗಿಡಕ್ಕೆ ನಿಮಗೆ. ಇದು ಲೇಬರ್ ಹುಡುಕೋ ಅವಶ್ಯಕತೆನೇ ಇರಲಿ ಇದರಲ್ಲಿ. ಥಿಕ್ನೆಸ್ ನಿಮಗೆ one ten G S M, one twenty five G S M ತನಕ ಬರ್ತೈತೆ ಇದು. ಸರ್ ಇದು ಕ್ರಾಪ್ ಕವರ್ ಸರ್. ಇದು ಅಂದರೆ ದಾಳಿಂಬ್ರೆಗೆ ಪ್ಯಾರ್ಲೆಗೆಲ್ಲ ಉಪಯೋಗಿಸ್ತಾರೆ. ಇದು ನಿಮಗೆ ಪಾಲಿಸ್ಟರ್ ಕ್ವಾಲಿಟಿದಲ್ಲಿ ಬರುತ್ತೆ. ಇದು ನಿಮಗೆ ನಾಲ್ಕು ನಾಲ್ಕೈದು ವರ್ಷ ಬರ್ತಕ್ಕಂಥದ್ದು ಕ್ವಾಲಿಟಿ ಇದು. ಇದರಲ್ಲೇ ಇನ್ನೊಂದು ಕ್ರಾಪ್ ಕವರ್ ಬರುತ್ತೆ ನಿಮಗೆ ಒನ್ ಇಯರ್ ಟೂ ಇಯರ್ ಬರ್ತಕ್ಕಂಥ ಕ್ವಾಲಿಟಿ. ಇದು ನಿಮಗೆ ಸಣ್ಣ ಸನ್ ಸನ್ ಬರ್ನಿಂಗ್ ಯೂಸ್ ಆಗುತ್ತೆ. ಸ್ಪ್ರೇ ಏನು ಮಾಡಿದ್ರೆ ಪಾಸ್ ಆಗುತ್ತೆ ಸರ್ ಇದರಲ್ಲಿ. ಆಮೇಲೆ ನಿಮಗೆ ಇದು ಹೊರಗಡೆ ಏನು ಸಿಗುತ್ತೆ ಎಲ್ಲದಕ್ಕಿಂತ ಕಡಿಮೆ ರೇಟಾಗೆ ಸಿಗುತ್ತೆ. ಕುರಿ ಮ್ಯಾಟ್ ಸರ್, ನಿಮಗೆ ಫಾರಮ್ಗಳೆಲ್ಲ ಯೂಸ್ ಮಾಡೋಕ್ಕೆ, ನೀವು ಮನೇಲಿ ಕುರಿ ಸಾಕಿದ್ದೀರಾ ಅಂದರೆ ಸೇಫಾಗಿರೋಕ್ಕೆ ನಿಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್. ಇದು ಎರಡು, ಇದರಲ್ಲಿ ಎರಡು ಸೈಜ್ ಬರುತ್ತೆ, ಎರಡು ಎರಡು ಒಂದು ಬರುತ್ತೆ, ಎರಡು ಒಂದು ಎರಡು ಒಂದು ಸೈಜ್ ಬರುತ್ತೆ. ಅದು ಬಿಟ್ಟರೆ ನಿಮಗೆ ಇದು ನೀರು ಕುಡಿಯೋದು ಮತ್ತು ಅದು ಬಿಟ್ಟರೆ ಮೇವು ಹಾಕೋದು ಪ್ರತಿಯೊಂದಕ್ಕೆ ಯೂಸ್ ಆಗೋಂಥ ಮೂರು ಕ್ವಾಲಿಟಿನೇ ಸಿಗುತ್ತೆ ಸರ್ ಮಾತ್ರ. ಸರ್ ಇದು ಬಂದು ಒಳ್ಳೆ ಕ್ವಾಲಿಟಿ ಸರ್. ನಿಮಗೆ ಹೆಚ್ಚು ಕಮ್ಮಿ ನಿಮಗೆ ನೂರು ಕೆ ಜಿಯಿಂದ ನೂರ ಇಪ್ಪತ್ತು ನೂರ ಮೂವತ್ತು ಕೆ ಜಿ ತನಕ ಹೆವಿ ಹಿಡಿಯುತ್ತೆ ಸರ್ ಇದು ಕ್ವಾಲಿಟಿ, ಅಷ್ಟು ಹೆವಿ ಇರ್ತೈತೆ ಇದು. ಮಲ್ಚಿಂಗ್ ಅಂತೇಳಿ ನಿಮಗೆ ರೈತರುಗಳು ಏನು ಮಾಡ್ತಾರೆ, ನರ್ಸರಿ ಒಳಗೆ ಮತ್ತು ಹೊಲಗಳಲ್ಲಿ ಸೀಡ್ಸ್ ಚಿಲ್ಲಿ ಟೊಮೊಟೊ ಕ್ಯಾಪ್ಸಿಕಮ್ ಎಲ್ಲ ಬೆಳೆಕಡೆ ಏನು ಮಾಡ್ತಾರೆ, ಕಳೆ ಬರಬಾರ್ದು ಅಂತೇಳಿ ಕೆಳಗಡೆ ಹಸಿ ಬೆಳಿತಕ್ಕಂಥ ಸರ್. ಇದರಲ್ಲಿ ಮೂರು ಅಡಿ, ನಾಲ್ಕು ಅಡಿ, ಐದು ಅಡಿ ಮೂರು ವೆರೈಟಿ ಸಿಗುತ್ತೆ ಸರ್ ನಮ್ಮ ಕಡೆ. ಮೂರು ತಿಂಗಳ ಕ್ರಾಪು, ನಾಲ್ಕು ತಿಂಗಳ ಕ್ರಾಪು, ಐದು ತಿಂಗಳ ಕ್ರಾಪ್ ಬೆಳೆಯೋರಿಗೆಲ್ಲ ಅನುಕೂಲ ಆಗುತ್ತೆ ಸರ್ ಇದು, ಕಳೆ ಏನು ಬರಲ್ಲ ಅಂತ. ಆಮೇಲೆ ಟಾರ್ಪಲ್ ನೋಡಿ ಸರ್, ನಿಮಗೆ ರಿಟೇಲ್ ಆಗಿರಲಿ ಹೋಲ್ಸೇಲ್ ಆಗಿರಲಿ ಎಲ್ಲ ಥರ ಕ್ವಾಲಿಟಿಗಳು ಸಿಗ್ತೈತೆ ರಿಟೇಲ್. ನಿಮಗೆ ಏನು ಸೈಜ್ ಹೇಳ್ತಾರೆ ಎಲ್ಲ ಸೈಜ್, ಹದಿನೈದು ಹನ್ನೆರಡರ ಸೈಜ್ರಿಂದ ಹಿಡಿದು ಹನ್ನೆರಡು ಒಂಬತ್ತರಿಂದ ಹಿಡಿದ್ಬಿಟ್ಟು ನಲವತ್ತು ಮೂವತ್ತು ಐವತ್ತು ನಲವತ್ತು ಅರವತ್ತು ಅರವತ್ತು ಏನು ದೊಡ್ಡ ಸೈಜ್ ಹೇಳಿದ್ರೆ ಪ್ರತಿ ಒಂದು ಸೈಜ್ ಇರುತ್ತೆ. ಎಷ್ಟು ಪೀಸ್ ರಿಟೇಲಿಗೆ ಆದ್ರೆ ಹೋಲ್ಸೇಲಿಗೆ ಆದ್ರೆ ಎರಡಕ್ಕೂ ಸೇಲಿಂಗ್ ಸರ್ ನಮ್ಮದು. ನಮ್ಮಲ್ಲಿ I S I grade ಅಂತ ರೋಪ್ ಸರ್. ನೀವು ಹೊರಗಡೆ ಎಂಬತ್ತು ರೂಪಾಯಿ ಕೆ ಜಿ, ನೂರು ರೂಪಾಯಿ ಕೆ ಜಿ, ಹತ್ತು ರೂಪಾಯಿ ಕೆ ಜಿ ಅಂತ ಹೇಳ್ತಾರೆ ಸರ್. ಅದೆಲ್ಲ ನಿಮಗೆ ಅಷ್ಟು ವ್ಯಾರಂಟಿ ಇರಲ್ಲ ಸರ್. ಇದು ವಿತ್ I S I ಇರುತ್ತೆ ಸರ್. ಟಫ್ ರೋಪ್ ಬ್ರ್ಯಾಂಡಿಂದ ಸರ್ ಎಲ್ಲ ತರ್ಸೋದು ನಾವು. ಪೂರ್ತಿ ನೈದಿರ್ತಾರೆ ಸರ್, ಇದು ಫುಲ್ ಹೆವಿ ಇರ್ತೈತಿ. ನಿಮಗೆ ಬಿಸಿಲಿಗೆ ಆಗಿರಲಿ ಮಳೆಗಾಗಿರಲಿ ಏನಕ್ಕೂ ಬೆಂಡಾಗಲ್ಲ ಸರ್ ಇದು. ಸರ್ ನಮ್ಮಲ್ಲಿ ಬರ್ಡ್ ನೆಟ್ಸು ಮಾತಾ ನೆಟ್ಸ್ ಎರಡೂ ಸಿಗುತ್ತೆ ನಿಮಗೆ. ದಾಳಿಂಬ್ರೆಗೆ ಆಗಿರಲಿ, ನಿಮಗೆ ಫಿಶ್ ಪಾಂಡ್ ಮೇಲೆ ಆಗಿರಲಿ ಯೂಸಿಗೆ ಅದು ಬರ್ಡ್ ನೆಟ್ಸ್ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಇದರಲ್ಲಿ ಎರಡು ಇಂಚಿಂದ ಸಿಗುತ್ತೆ, ಒಂದು ಇಂಚಿಂದ ಸಿಗುತ್ತೆ. ಆಮೇಲೆ ನಿಮಗೆ ಲೋ ಕಾಸ್ಟಲ್ಲಿ ಬೇಕಂದ್ರೆ ಲೋ ಕಾಸ್ಟಿಂದಲೂ ಇದೆ. ಎಕರೆಗೆ ಇದು ಎಷ್ಟು ಖರ್ಚು ಬರುತ್ತೆ ಅದಕ್ಕಿಂತ ಡಬಲ್ ಖರ್ಚು, ಕಮ್ಮಿ ಖರ್ಚಲ್ಲಿ ಇದಾಗುತ್ತೆ. ಅದು ಬಿಟ್ರೆ ಅಂದರೆ ನಿಮಗೆ ಒಂದು ಇಂಚಿಂದಲೂ ಅವೈಲೇಬಲ್ ಇದೆ. ಮಾತಾ ನೆಟ್ ಅಂದರೆ ನಿಮಗೆ ಮಾತಾ ನೆಟ್ಟಲ್ಲೂ ಅವೈಲೇಬಲ್ ಇದೆ. ಫುಲ್ ಸಣ್ಣ ಕಣ್ಣಿಂದ ಹಾಫ್ ಇಂಚಿನ ತನಕ ಬರುತ್ತೆ. ಇದ್ರಲ್ಲಿ ನಿಮಗೆ ಅಲ್ಲೇ ತೊಗೊಂಡ್ರೆ ನೀವು ಹೊರಗಡೆಗಿಂತ ನಮ್ಮಲ್ಲಿ ಅತಿ ಕಡಿಮೆ ರೇಟಿಗೆ ಸಿಗುತ್ತೆ ನಿಮಗೆ ಸರ್. ಇದು ಬಂದು ನಮ್ಮ ಫ್ಯಾಕ್ಟ್ರಿ ಸರ್. ಇದು ನೋಡ್ತಿದ್ದೀರಾ ನಮ್ಮಲ್ಲಿ ನೋಡಿ ಸೆವೆಂಟಿ ಜಿ ಎಸ್ ಎಮ್ ಅಂತ ಹಿಡಿದು fifty one ninety G S M, one twenty G S M, two hundred G S M ಇರ್ಬೋದು. ಎಲ್ಲ ರೀತಿ ಸ್ಟಾಕು ಅವೈಲೇಬಲ್ ಸರ್. ನಿಮ್ಗೆ ಹೋಲ್ಸೇಲ್ ರೇಟಲ್ಲಿದೆ, ಹೋಮ್ ಮಾಡಿ ಹೋಮ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಸೈಜ್ ನೀವು ಏನು ಹೇಳ್ತೀರಿ ಎಲ್ಲ ಸೈಜಲ್ಲೂ ಅವೈಲೇಬಲ್ ಇರುತ್ತೆ. ನೀವು ಫೈವ್ ಹಂಡ್ರೆಡ್ ಮೈಕ್ರಾನ್ ತನಕ ಹೋಗ್ತೀರಾ ಅಂದರೆ ಸೆವೆಂಟಿ ಅಂತ ಹಿಡಿದ್ಬಿಟ್ಟು one fifty, two hundred, one eighty, five hundred ತನಕನೂ ಅಲ್ಲಿವರೆಗೂ ಅವೈಲೇಬಲ್ ಸಿಗುತ್ತೆ ಸರ್. ಆಮೇಲೆ ನೀವು ಏನೇ ಸೈಜ್ ಹಿಡಿದ್ರೆ ವಿತಿನ್ ಟೂ ಒನ್ ಅಂದ ಟೂ ಅವರಲ್ಲಿ ರೆಡಿ ಆಗುತ್ತೆ. ಇದರಲ್ಲಿ ಬಂದು ನಿಮಗೆ ಸೀಲಿಂಗ್ ಬಂದು ಈ ಥರ ಸೀಲಿಂಗ್ ಆಗುತ್ತೆ ಸರ್. ನೀವು ಏನೇ ಜಿ ಎಸ್ ಎಮ್ ಹೇಳಿದ್ರು ಈಗ three hundred G S M sir, three years warranty quality. ನೀವೇನೇ ಸೈಜ್ ಹೇಳಿದ್ರೆ ಆ ಕಸ್ಟಮ್ ಸೈಜು ಮಾಡಿಕೊಟ್ಬಿಡ್ತೀವಿ ಸರ್. ನಮ್ಮಲ್ಲಿ ಇನ್ಸೆಕ್ಟ್ ನೆಟ್ಸ್ ಮತ್ತು ಶೇಡ್ ನೆಟ್ಸ್ ಎಲ್ಲ ಓನ್ ಪ್ರೊಡಕ್ಷನ್ ಇದೆ ಸರ್ ನಮ್ಮಲ್ಲಿ. ನೋಡ್ತಿರ್ಬೋದು ನೀವು ಎಲ್ಲ ಪಾಯಿಂಟ್ ನಮ್ಮ ಟೈಲರ್ಸಿಂದೆಲ್ಲ. ನೀವು ಏನೇ ಸೈಜ್ ಕೊಟ್ಟರು ನೀವು ಅತಿ ವೇಗದಲ್ಲಿ ಹೊಲ್ಕೊಡೋಂಥ ವ್ಯವಸ್ಥೆ ನಮ್ಮಲ್ಲಿದೆ ಸರ್ ಇಲ್ಲಿ. ಆಮೇಲೆ ನಿಮಗೆ ಬೆಳೆಗಳಿಗೆ ಚಿಲ್ಲಿ ಬೆಳೆಗೆ, ಟೊಮೊಟೊ ಬೆಳೆಗೆ, ಕ್ಯಾಪ್ಸಿಕಮ್ ಬೆಳೆಗೆ, ಎಲ್ಲ ರೀತಿ ಬೆಳೆಗಳಿಗೂ ಮೈಟ್ಸು, ಟ್ರಿಪ್ಸು, ಯಾವುದೇ ಥರ ಕೀಟಗಳು ಒಳ ಬರದಂಥ ತಡೆಯುವಂಥ ಮೆಶ್ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ಮತ್ತು ಒಳ್ಳೆ ಕ್ವಾಲಿಟಿ ಅಂತ ಒಳ್ಳೆ ಕ್ವಾಲಿಟಿಯ ಮೆಶ್ಗಳು ನಮ್ಮಲ್ಲಿ ಸಿಗುತ್ತೆ. ಎಲ್ಲ ಜಿ ಎಸ್ ಎಮ್ಮಲ್ಲಿ ಸಿಗುತ್ತೆ. ಸೆವೆಂಟಿ ಜಿ ಎಸ್, ಎಪ್ಪತ್ತು ಜಿ ಎಸ್ ಎಮ್ಮಿಂದ ತೊಂಬತ್ತು ಜಿ ಎಸ್ ಎಮ್ಮು, ನೂರಿಪ್ಪತ್ತು ಜಿ ಎಸ್ ಎಮ್, ಎಲ್ಲ ಥರ ಜಿ ಎಸ್ ಎಮ್ಮು ನಮ್ಮಲ್ಲಿ ದೊರೆಯುತ್ತವೆ ಸರ್. ಸರ್ ನಿಮಗೆ ಅಂಗಡಿಯಲ್ಲಿ ಶಾಪಲ್ಲಿ ನಿಮಗೆ ತೋರಿಸಿದ್ವಲ್ಲ ವೀಡ್ ಮ್ಯಾಟ್ ಕಟಿಂಗ್ ಪೀಸ್ ಯಾವ ಥರ ಇರುತ್ತೆ ಅಂತ, ಈ ಥರ ಮಾಡ್ತಾರೆ ನೋಡಿ ಸರ್. ಪೀಸ್ ಎಲ್ಲ ನಿಮಗೆ ಏನು ಏನು ಸೈಜ್ ರಿಕ್ವೈರ್ಮೆಂಟ್ ಇದೆ ಆ ಸೈಜಲ್ಲಿ ಕಟಿಂಗ್ ಪೀಸ್ ಮಾಡಿ ನೀವು ಎಷ್ಟು ಪೀಸ್ ಹೇಳ್ತೀರಾ, ಸಾವಿರ ಪೀಸ್ ಇದ್ರೆ ಸಾವಿರ ಪೀಸ್, ಎರಡು ಪೀಸ್ ಎರಡು ಸಾವಿರ ಪೀಸ್ ಇದ್ರೆ ಎರಡು ಸಾವಿರ ಪೀಸು, ನೀವು ಒಂದು ಮೂರರಿಂದ ನಾಲ್ಕು ದಿನ ಟೈಮ್ ತೊಗೊಂಡು ಮಾಡಿಕೊಡ್ತೀವಿ ಸರ್. ಸರ್ ಇದು ಬಂದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ ಯೂನಿಟ್ ಸರ್. ಇದು ನಮ್ಮಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ನೂರಲ್ಲ ಇನ್ನೂರಲ್ಲ ಸಾವಿರ ಜನ ತನಕ ರೈತರು ಬಂದರು ಎಷ್ಟೇ ಮೆಟೀರಿಯಲ್ ಇದ್ರೆ ರಿಕ್ವೈರ್ಮೆಂಟ್ ಇದ್ರೆ ನಮ್ಮಲ್ಲಿ ಸಪ್ಲೈ ಇದೆ ಸರ್. ಆಲ್ಮೋಸ್ಟ್
ಈಗ ರೈತರಿಗೆ ಟಾರ್ಪಲ್ಲು ಅಂತ ಬಂದ್ರೆ ಎಲ್ಲಾ ತರ ಟಾರ್ಪಲ್ ಸಿಗುತ್ತೆ ನಿಮಗೆ
ಎಲ್ಲ ರೀತಿ ವೆರೈಟಿ ಟಾರ್ಪಲ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ
ಸರ್. ಈಗ ಬೇರೆ ಅಂಗಡಿಲೂ ಸಿಗುತ್ತೆ, ನಿಮ್ದು ಅವ್ರದ್ದು ಏನು ವ್ಯತ್ಯಾಸ?
ಸರ್. ನಮ್ಮಲ್ಲಿ ನಮ್ಮಲ್ಲಿ ಸಿಗ್ತಕ್ಕಂಥ ಕ್ವಾಲಿಟಿ ಸ್ವಲ್ಪ I S I grade ಇರುತ್ತೆ ಸರ್. ನಮ್ಮಲ್ಲಿ ಒಂದು ಇಂಪೋರ್ಟ್ ಕ್ವಾಲಿಟಿ ಅಂದರೆ ಆಲ್ಮೋಸ್ಟ್ ನಿಮಗೆ ಕೆನಡಾದಿಂದ ಬರ್ತಕ್ಕಂಥ ಇಂಪೋರ್ಟ್ ಕ್ವಾಲಿಟಿ ಜಾಸ್ತಿ ಮಾಡ್ತೀವಿ ವಿತ್ ವ್ಯಾರಂಟಿ ಕ್ವಾಲಿಟಿ. ನಮ್ಮಲ್ಲಿ ಅತಿ ತೆಳ್ಳಂಗೆ ಗೀಸ್ತಾವ ಅಂದ್ರೆ ನಮ್ಮಲ್ಲಿ ವ್ಯಾರಂಟಿ ಮೆಟೀರಿಯಲ್ ಇದೆ. ನೀವು ಹೊರಗಡೆ ಸಿಗೋಕೆ ಇಲ್ಲಿ ಸಿಗೋಕೆ ಒಂದು ದಿವಸ ನಮ್ಮಲ್ಲಿ ಕಡಿಮೆ ರೇಟ್ ಆಗುತ್ತೆ ಸರ್ ನಿಮಗೆ. ಅತಿಲಿ ನಮ್ಮದು ಓನ್ ಪ್ರೊಡಕ್ಷನ್ ಆಗಿರೋದ್ರಿಂದ ನಿಮಗೆ ಕಡಿಮೆ ರೇಟಲ್ಲಿ ಸಿಗುತ್ತೆ.
ರೈತರು ಕೆಲ ಕಡೆ ಟಾರ್ಪಲ್ ಅಂತಾರೆ, ಸ್ವಲ್ಪ ದಿವಸಕ್ಕೆ ಅರ್ಧ ಹೋಗ್ಬಿಡುತ್ತೆ, ಅದೆಲ್ಲ ಏನಕ್ಕಾಗುತ್ತೆ ಹಂಗೆ?
ಹಾಂ ಸರ್, ನಿಮಗೆ ಅದರ ಯು ವಿ ಕಂಟೆಂಟ್ ಇಲ್ಲ, ನಿಮಗೆ ಬಿಸಿಲಿಗೆ ತಾಳ್ಕೆ ಬರಲಿ ಅಂತ ಕ್ವಾಲಿಟಿ ಕೊಟ್ಟರೆ ಅದು ಪ್ರಾಬ್ಲಮ್ ಸರ್. ನಮ್ಮಲ್ಲಿ ಕೊಡ್ತಕ್ಕಂಥ ಕ್ವಾಲಿಟಿಗೆ ಯು ವಿ ಕಂಟೆಂಟ್ ಇರುತ್ತೆ, ವಿತ್ ವ್ಯಾರಂಟಿ ಇರುತ್ತೆ. ಆ ಥರ ನಿಮ್ಗೆ ಏನಾದ್ರು ಒಂದು ವರ್ಷದೊಳಗೆ ನಿಮಗೆ ಟೆಂಪರ್ ಕಳ್ಕೊಂಡು ಹಾಳಾಯ್ತಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೀವಿ ನಮ್ಮಲ್ಲಿ
ರಿಟೇಲ್ ಶಾಪ್ ಬೇಕಾದ್ರೆ ಅವ್ರಿಗೂ ಕೊಡ್ತೀರಾ?
ಸರ್. ರಿಟೇಲ್ನರಿಗೆ ಇಲ್ಲ, ನಾವು ಈ ಕಡೆ ಒಂದು ಶಾಪ್ ಮಾಡ್ತಾಯಿದ್ದೀವಿ, ನಮಗೆ ಸಪ್ಲೈ ಮಾರ್ಲಿಕ್ಕೆ ಬೇಕು ಅಂದರೆ ಅವ್ರಿಗೆ ಕೂಡ ಹೋಲ್ಸೇಲ್ ದರದಲ್ಲಿ ಎಲ್ಲ ರೀತಿ ತಡಪಲ್ಗಳು ಸಿಗ್ತದೆ ಸರ್. ಈಗ ಬೇರೆ ಬೇರೆ ಊರಿಂದ ಫೋನ್ ಮಾಡ್ತಾ ಇರ್ತಾರೆ, ಇಂಥ ಸೈಜ್ ಬೇಕು ಕಳಿಸ್ಕೊಡ್ತೀರಾ ಅಂತಂದರೆ ಅದು ಕೂಡ ನಮ್ಮ ಹತ್ರ ಸ್ಪೆಷಾಲಿಟಿ ಬಸ್ಸಿಗೆ ಹಾಕೋ ಸ್ಪೆಷಾಲಿಟಿ ಅಷ್ಟು ಇದೆ. ಇಂಥ ಸೈಜ್ ಬೇಕು ಇಂಥದಂದ್ರೆ ನೀವು ಅಕೌಂಟಿಗೆ ಅಮೌಂಟ್ ಹಾಕಿದೆ ಅಂತಂದರೆ ಫೋನ್ಪೇ ಏನಾದರೂ ಎಲ್ಲ ಅವೈಲೇಬಲ್ ಇದೆ ಸರ್ ನಮ್ಮ ಕಡೆ. ಅಮೌಂಟ್ ಹಾಕಿದೆ ಅಂತಂದ್ರೆ ಬಸ್ಸಿಗೆ ಟ್ರಾನ್ಸ್ಪೋರ್ಟಿಗೆ ಎಲ್ಲದಕ್ಕೂ ಅವೈಲೇಬಲ್ ಸರ್, ಕಳಿಸ್ಕೊಡ್ತೀನಿ ನಿಮಗೆ.
ಕಂಪ್ನಿ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್ ಲೊಕೇಶನ್ ಬಂದ್ಬಿಟ್ಟು near Gandhi circle, P B road, R S building opposite sir. ಇದು ಇಲ್ಲಿ ಬಂದರೆ ನಿಮಗೆ ಲೇಬರ್ಸ್ ನಮ್ಮಲ್ಲಿರ್ತಕ್ಕಂಥ ತುಂಬ ಜನ ಲೇಬರ್ಸ್ ಇದೆ ಸರ್. ರೈತರುಗಳು ಬಂದರೆ ನಿಮ್ಗೆ ಏನು ಬೇಕು ಅನುಕೂಲ ರೀತಿ ಎಲ್ಲ ರೀತಿ ಕೇಳಿ ನಿಮ್ಗೆ ಏನು ಬೇಕು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಸಪ್ಲೈ ಎಲ್ಲ ಮಾಡಿಕೊಡ್ತಾರೆ ಸರ್.